ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರೋದು PadmashreeMahaveer YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಗುವಿನ ತಲೆನ ಗುಂಡಾಗಿ ಹೇಗೆ ಮಾಡೋದು ಅಂದ್ಬಿಟ್ಟು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋನ ಯಾರು ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಇದೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮಕ್ಕಳು ಹುಟ್ಟಿದಾಗ ಮಗುವಿನ ತಲೆ ಪರ್ಫೆಕ್ಟ್ ಶೇಪಲ್ಲಿ ಇರೋದಿಲ್ಲ. ಅಂದರೆ ಒಬ್ಬರು ಮಕ್ಕಳದ್ದು ಹೆಂಗೆ ಇರುತ್ತೆ, ಒಬ್ಬರು ಮಕ್ಕಳದ್ದು ಉದ್ದ ಇರುತ್ತೆ, ಒಬ್ಬರು ಮಕ್ಕಳದ್ದು ಫ್ಲ್ಯಾಟ್ ಆಗಿರುತ್ತೆ, ಒಂದು ಮಕ್ಕಳದ್ದು ಗುಂಡಾಗಿರುತ್ತೆ. ಸೊ ಅದಕ್ಕೇ ಮಗುವಿನ ತಲೆ ಹುಟ್ಟಿದ ನಂತರ ತಾನಾಗೆ ಸರಿ ಹೋಗುತ್ತೆ ಅನ್ನೋದು ತಪ್ಪು, ಸರಿ ಹೋಗೋದಿಲ್ಲ. ನಾವು ಮಗುವಿನ ತಲೆನ ಗುಂಡಾಗಿ ಮಾಡಬೇಕು. ಸೊ ಹೇಗೆ ಮಾಡಬೇಕು ಅನ್ನೋದು ಇವಾಗ ನಾನೀಗ ಟಿಪ್ಸ್ನ ಹೇಳ್ತಾ ಇದ್ದೀನಿ, ಏನೆಲ್ಲ ಮಾಡ್ಬೋದು ಅಂತ ಹೇಳಿಬಿಟ್ಟು. ಮೊದಲನೇದಾಗಿ ಮಗುವಿಗೆ ನೀವು ಡೈಲಿ ಸ್ನಾನ ಮಾಡಿಸ್ತೀರಲ್ಲ ಮಗುವಿಗೆ, ಸೊ ಆವಾಗ ಮಗುವಿನ ತಲೆಗೆ ಒಂದು 15 ನಿಮಿಷದಷ್ಟು ಆಯಿಲ್ನ ಹಚ್ಚಿ ಸೊ ಮಸಾಜ್ ಮಾಡೋದ್ರಿಂದನೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಮಗುವಿನ ತಲೆಗೆ ಎಣ್ಣೆ ಹಚ್ಚಿದ ಮೇಲೆ ಮಗುವಿನ ತಲೆಗೆ ಗುಂಡಾಗಿ ಈ ಥರ ಮಸಾಜ್ ಮಾಡೋದ್ರಿಂದನೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಆ ನಂತರ ಮಕ್ಕಳು ಹುಟ್ಟಿದ ನಂತರ ಏನು ಮಾಡ್ತಿರ್ತಾರೆ, ಈಗ ಲೆಫ್ಟ್ ಸೈಡಿಗೆ ಮಲ್ಕೊಳ್ಳೋದು ರೂಢಿ ಮಾಡಿಕೊಂಡ್ರೆ ಲೆಫ್ಟ್ ಸೈಡೇ ಮಲ್ಕೊತಾ ಇರ್ತಾರೆ. ಸೊ ರೈಟ್ ಸೈಡ್ಗೆ ಮಲ್ಕೊಳೋದಿಲ್ಲ. ಸೊ ಅವಾಗ ನೀವೇನು ಮಾಡಬೇಕು, ಮಗುವಿನ ಗಮನಿಸಿ ಮಗುನ, ಈಗ ಮಗು ಲೆಫ್ಟ್ ಸೈಡಲ್ಲಿ ಮಲ್ಕೊತಿದೆ ಅಂತ ಹೇಳಿದ್ರೆ, ಸೊ ಮಗುನ ಒಂದು 15 minutes and 20 minutes ಆದಮೇಲೆ ನೀವು ರೈಟ್ ಸೈಡ್ಗೆ ಟರ್ನ್ ಮಾಡಬೇಕು ಮಗುನ. ಸೊ ಅದರಿಂದನೂ ಮಗುವಿನ ತಲೆ ಗುಂಡಾಗೆ ಬರುತ್ತೆ. ಆ ನಂತರ ಮಗುವಿನ ತಲೆನ ಅಂಗೈಲಿ ಇಟ್ಕೊಂಡು ರೌಂಡಾಗಿ ಪ್ರೆಸ್ ಮಾಡೋದ್ರಿಂದನೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಮಗುವಿನ ತಲೆ ಕೆಳಗಡೆ ಈಗ ತೆಳ್ಳನೆ ಬಟ್ಟೆ ಇರುತ್ತಲ್ಲ, ವೇಲಾಗಲಿ ಇಲ್ಲ ಸೀರೆ ಆಗಲಿ, ಅದನ್ನು ಒಂದು 2 ಇಲ್ಲ 3 ಲೇಯರಷ್ಟು ಸಣ್ಣದಾಗಿ ಮರ್ಚಿ ಮಗುವಿನ ತಲೆ ಕೆಳಗಡೆ ಇಡೋದ್ರಿಂದನೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಅಂದರೆ ಮಗು ಈ ಥರ ತಲೆ ಇರುತ್ತಲ್ಲ, ಇದ್ರ ಕೆಳಗಡೆ ಇಡೋದ್ರಿಂದ ಈ ಥರ ಟರ್ನ್ ಮಾಡ್ತಾರಲ್ಲ, ಸೊ ಅದರಿಂದನೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ತುಂಬ ದಪ್ಪ ಬಟ್ಟೆ ಇಡೋಕೆ ಹೋಗಬೇಡಿ, ಮಗುವಿನ ಕತ್ತಿಗೆ ತುಂಬ ಪ್ರೆಷರ್ ಬಿದ್ದು ಮಗುವಿಗೆ ಕತ್ತು ಬರುತ್ತೆ. ಸೊ ಆದಷ್ಟು ತೆಳ್ಳಗಿರೋ ಅಂದರೆ ವೇಲ್ ಥರ ಬರುತ್ತಲ್ಲ, ಆ ಥರ ತೊಗೊಂಡು 2 ಇಲ್ಲ 3 ಲೇಯರ್ ಅಷ್ಟೇ ಮರ್ಚಿ ಮಾತ್ರ ಮಗುವಿನ ತಲೆ ಕೆಳಗಡೆ ಇಡಿ. ಆ ನಂತರ ಮಗುವಿಗೆ ಸಿಂಬೆ ಇಡೋದ್ರಿಂದನೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಸೊ ಮಗುವಿನ ಸಿಂಬೆ ಇಡಬೇಕು ಅಂತಂದರೆ ಈ ಥರ ರೆಡಿಮೇಡು ಸಿಗುತ್ತೆ, ಅದನ್ನು ಇಡ್ಬೋದು. ಇಲ್ಲ ಮನೆಯಲ್ಲಿ ಕಾಟನ್ ಬಟ್ಟೆಯಲ್ಲಿ ನೀವು ಸಿಂಬೆ ಮಾಡಿನೂ ಸತ ಮಗುವಿಗೆ ಇಡ್ಬೋದು. ಆಗೂ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಇದೆಲ್ಲ ಮಗುವಿನ ತಲೆಗೆ ಗುಂಡಾಗಿ ಬರೋಕ್ಕೆ ಟಿಪ್ಸು. ಈಗ ಮಗು ಹುಟ್ಟಿದಾಗಿಂದ ಸೊ ಇದನ್ನೆಲ್ಲ ನೀವು ಮಾಡ್ಕೊತಾ ಬಂದ್ರಿ ಅಂತಂದರೆ ಮಗುವಿನ ತಲೆ ಗುಂಡಾಗಿ ಬರುತ್ತೆ. ಮಗುವಿನ ತಲೆ ಆದಷ್ಟು ನೀವು 3 ಮಂತ್ಸ್ ಒಳಗಡೆ ಗುಂಡಾಗಿ ಮಾಡೋಕ್ಕೆ ಟ್ರೈ ಮಾಡಿ. 3 ತಿಂಗಳು, 4 ತಿಂಗಳು, 5 ತಿಂಗಳು ಆದಮೇಲೆ ಏನು ಮಾಡಿಬಿಡುತ್ತೆ, ಮಗುವಿನ ತಲೆ ಅನ್ನೋದು ಬಲ್ತು ಬಿಡುತ್ತೆ. ಸೊ ಆಮೇಲಿಂದ 4-5 ತಿಂಗಳು, 6 ತಿಂಗಳು ಆದಮೇಲೆ ನೀವು ಸರಿ ಮಾಡ್ತೀನಿ ಅಂದರೆ ಮಗುವಿನ ತಲೆ ಅಷ್ಟೊಂದು ಬೇಗ ಸರಿ ಹೋಗೋದಿಲ್ಲ. ಸೊ ಅದಕ್ಕೆ ಆದಷ್ಟು ನೀವು ಹುಟ್ಟಿದಾಗಿಂದಲೇ ಮಗುವಿನ ತಲೆನ ಗುಂಡಾಗಿ ಬರೋದಕ್ಕೆ ಟ್ರೈ ಮಾಡಿ. ಮಗುವಿನ ತಲೆ ಎಲ್ಲಿ ತನಕ ಗುಂಡಾಗ್ಬೋದು ಅಂತಂದರೆ 9 ಮಂತ್ಸ್ ತನಕ ನೀವು ಸರಿ ಮಾಡ್ಬೋದು. ಬಟ್ ಏನು 9 ಮಂತ್ಸ್ ತನಕ ನೀನು ಮಾಡ್ತಾನೇ ಇರ್ತೀರಿ ಅಂತಂದರೆ ತುಂಬ ಪ್ರಯತ್ನ ಪಡಬೇಕಾಗುತ್ತೆ. ಸೊ 3 ಮಂತ್ಸ್ ಒಳಗಡೆ ನೀವು ಮಾಡಿದ್ರಿ ಅಂದರೆ ಈಸಿಲಿ ಸರಿ ಹೋಗ್ಬಿಡುತ್ತೆ, ಗುಂಡಾಗಿ ಬಂದುಬಿಡುತ್ತೆ ಮಗು ತಲೆ. ಸೊ ಅದಕ್ಕೆ ನನ್ನ ಮಗಳೂ ಅಷ್ಟೇ, ನಾವು ಫಸ್ಟ್ ಸ್ಟಾರ್ಟಿಂಗ್ ಪಾಪುಗೆ ಏನು ಮಾಡ್ತಿದ್ವಿ ನಾವು, ಪಾಪುನೂ ಅಷ್ಟೇ ಒಂದು ಟೋಪಿ ಕಟ್ಟಿಸ್ಕೊತಿರ್ಲಿಲ್ಲ, ಸಿಂಬೆ ಇಡಿಸ್ಕೊತಿರ್ಲಿಲ್ಲ. ಸೊ ಮತ್ತು ಪಾಪು ತಲೆಗೆ ಈ ಥರ ವೇಲ್ ಇಟ್ಟರು ಸತ ಅವಳು ಇರಿಸ್ಕೊತಿರ್ಲಿಲ್ಲ. ಅವಾಗ ಏನು ಮಾಡಿಬಿಟ್ವಿ ನಾವು, ನೆಗ್ಲೆಕ್ಟ್ ಮಾಡ್ಕೊತಾ ಬಂದ್ವಿ, ಇರಲಿ ಬಿಡು ಪಾಪ ಅಂದರೆ ಫಸ್ಟ್ ಅವಳು ಹುಟ್ಟಿದಾಗ ತಲೆ ಗುಂಡುಗೆ ಇತ್ತು. ಸೊ ಗುಂಡುಗೆ ಇದೆಯಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ ನಾವು. ಅದರಿಂದ ಏನು ಮಾಡ್ತಿದ್ಲು, ಅವಳು ಒಂದೇ ಕಡೆ ಮಲ್ಕೊಳಕ್ಕೆ ರೂಢಿ ಮಾಡಿದ್ಲು ಲೆಫ್ಟ್ ಸೈಡ್ಗೆ. ಸೊ ನಾವು ಅಷ್ಟೊಂದು ಗಮನಿಸಿಲ್ಲ ಅವಳನ್ನ. ಸೊ ಲೆಫ್ಟ್ ಸೈಡ್ಗೆ ಮಲ್ಕೊತಿದ್ದಾಳೆ, ಸೊ ಕಂಫರ್ಟೇಬಲ್ ಇದ್ದಾಳೆ, ಸೊ ಅವಳು ಮಲ್ಕೊತಿದ್ದಾಳೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ. ಸೊ ಆಮೇಲಿಂದ ಒಂದಿನ ನೋಡ್ಕೊಂಡ್ಮೇಲೆ ಗೊತ್ತಾಯಿತು ಈ ಪೋರ್ಷನ್ ಏನಾಗಿತ್ತು ಫುಲ್ ಫ್ಲ್ಯಾಟಾಗಿ ಹೋಗಿತ್ತು, ಇದು ಈ ಥರ ಹಬ್ ಬಂದಿತ್ತು. ಸೊ ಆಮೇಲಿಂದ ಅವಳಿಗೆ ಆಲ್ರೆಡಿ 4 ಮಂತ್ಸ್ ಏನೋ ಕಂಪ್ಲೀಟ್ ಆಗೋಗಿತ್ತು ನಾವು ನೋಡ್ಕೊಂಡಾಗ. ಸೊ ಅವಾಗಿಂದ ತುಂಬ ತುಂಬ ಟ್ರೈ ಮಾಡಿದ್ವಿ ನಾವು ಮಗುನ ಈ ಥರ ಸರಿ ಹೋಗೋಕ್ಕೆ. ಸೊ ನಾನು ಅವಾಗ ಏನು ಮಾಡಿದೆ, ಸೊ ಎಲ್ಲರೂ ಹೇಳ್ತಾಯಿದ್ರು ಇಲ್ಲ ಆಮೇಲಿಂದ 4, 5, 6 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂತು ಅಂದರೆ ತುಂಬ ಕಷ್ಟ ಅವಳಿಗೆ, ತಲೆ ಗುಂಡಾಗಿ ಬರೋದು ಕಷ್ಟ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವೇನು ಮಾಡ್ತಿದ್ವಿ, ಅವಳಿಗೆ ಆದಷ್ಟು ಎಣ್ಣೆ ಹಚ್ಚಿ ನಾನೆಲ್ಲ ಟಿಪ್ಸ್ ಕೊಟ್ಟನಲ್ಲ ಅದನ್ನೆಲ್ಲ ನಾನು ಫಾಲೋ ಮಾಡಿದ್ದೀನಿ. ಸೊ ಆದಷ್ಟು ತಲೆಗೆ ಈ ಥರ ಈ ಪೋರ್ಷನ್ ದೊಡ್ಡದಿದೆ ಅಂತಂದರೆ ಅಲ್ಲಿಗೆ ಜಾಸ್ತಿ ಮಸಾಜ್ ಮಾಡ್ಕೊತಾ ಬಂದ್ರಿ. ಆ ನಂತರ ಆದಷ್ಟು ಮಗುನ ಚಾಪೆ ಮೇಲೆ ಹಾಕೋಕ್ಕೆ ಟ್ರೈ ಮಾಡಿ. ಮಗುನ ಚಾಪೆ ಮೇಲೆ ಹಾಕಿದ್ರಿ ಅಂತಂದರೆ ಈ ಮಗುವಿನ ಪೋರ್ಷನ್ ಇದೆಯಲ್ಲ ಈ ಥರ ಟರ್ನ್ ಮಾಡಿ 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 ಮಗುವುದು ಈ ಕಡೆ ಯಾವ ಕಡೆ ದಪ್ಪ ಇದೆಯೋ ಆ ಕಡೆ ಬೇಗ ಸವಿಯುತ್ತೆ. ಸೊ ನೀವು ತುಂಬ ಅಂದರೆ 4, 5 ಕಂಪ್ಲೀಟ್ ಆದಮೇಲೆ ನೀವು ಮಾಡ್ತೀನಿ ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಸೊ ಅದಕ್ಕೇ 3 ಮಂತ್ಸ್ ಒಳಗಡೆ ನೀವು ಆದಷ್ಟು ಟ್ರೈ ಮಾಡಿ ತಲೆ ಗುಂಡಾಗಿ ಬರೋದಕ್ಕೆ. ಸೊ ಆಮೇಲೆ ನಾನೇನು ಮಾಡಿದೆ, ಈಗ ಅವಳು ಮಲ್ಕೋಬೇಕಾದ್ರೆ ಲೆಫ್ಟ್ ಸೈಡ್ ಮಲ್ಕೊತಿಲ್ಲ, ನನ್ನ ಪಕ್ಕ ಮಲ್ಗಿಸ್ಕೋಬೇಕಾದ್ರೆ ಆಮೇಲೆ ಡೈರೆಕ್ಷನ್ ಚೇಂಜ್ ಮಾಡಿದೆ. ಅಂದರೆ ಅವಳು ಲೆಫ್ಟ್ ಸೈಡ್ ಮಲ್ಕೊತಿದ್ಲು ಅಂತಂದರೆ ನಾನು ಅವಳನ್ನ ರೈಟ್ ಸೈಡಿಗೆ ಹಾಕೊಂಡು ರೈಟ್ ಸೈಡ್ ಮಲ್ಕೊತಿದ್ದೆ. ಸೊ ಅವಳು ರೈಟ್ ಸೈಡ್ ಮಲ್ಕೊಂಡು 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 ರೈಟ್ ಸೈಡ್ ಸ್ವಲ್ಪ ಸವಿತು ಹಂಗೇನೇನೆ. ಆ ನಂತರ ನಾನು ಏನು ಮಾಡಿದೆ, ಅವಳು ಒಂದು ಈಗ ಲೆಫ್ಟ್ ಸೈಡಲ್ಲಿ ಒಂದು ಏನಾನ ಟಾಯ್ಗೆ ಏನಾನ ಗೊಂಬೆ ಗಿಂಬೆ ಅವಳಿಗೆ ಇಷ್ಟ ಆಗಿರೋದು ನೋಡ್ತಾನೆ ಇದ್ಲು ಅಂತಂದರೆ ಆ ಡೈರೆಕ್ಷನ್ ಚೇಂಜ್ ಮಾಡಿದೆ. ಅಂದರೆ ಲೆಫ್ಟ್ ಸೈಡ್ ನೋಡ್ತಿದ್ಲಲ್ಲ, ಆ ಡೈರೆಕ್ಷನ್ ಬಿಟ್ಟು ರೈಟ್ ಸೈಡಿಗೆ ನಾನು ಆ ಟಾಯ್ಸ್ನ ಇಟ್ಕೊತಾ ಬಂದೆ. ಸೊ ರೈಟ್ ಸೈಡ್ನ ಜಾಸ್ತಿ ಈ ಥರ ಟರ್ನ್ ಮಾಡಿ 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 ಸೊ ರೈಟ್ ಸೈಡ್ ಬೇಗನೆ ಸವಿತು.
ಸೊ ಇದು ನಾನು ನನ್ನ ಮಗುಗೆ ತಲೆನ ಗುಂಡಾಗಿ ಬರೋಕ್ಕೆ ಮಾಡಿರೋ ಪ್ರಯತ್ನಗಳು. ನಾನಂತೂ ಮೊದಲೇ ನೋಡ್ಕೊಂಡಿಲ್ಲ. ಸೊ ನೀವು ಅಷ್ಟೇ ಮೊದಲೇ 3 ತಿಂಗಳು ಒಳಗಡೆನೇ ಮಗುಗೆ ನೋಡಿಕೊಂಡು ಮಗುವಿನ ತಲೆ ಗುಂಡಾಗಿ ಬರೋದಕ್ಕೆ ಟ್ರೈ ಮಾಡಿ. ಆದಷ್ಟು 4, 5, 6 ಕಂಪ್ಲೀಟ್ ಆದಮೇಲೆ ಅಂತಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಸೊ ನಂತರ ಯಾರೂ ಪ್ರಾಬ್ಲಮ್ ಮಾಡ್ಕೋಬೇಡಿ ಪ್ಲೀಸ್. ಅದಕ್ಕೆ ನಾನು ಈ ವಿಡಿಯೋ ನಿಮಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ನೀವು ಆನ್ ಮಾಡ್ಕೊಂಡ್ರಿ ಅಂತಂದರೆ ನನ್ನ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬೇಗನೆ ಬರುತ್ತೆ. ಸೊ ಅದರಿಂದ ನೀವು ನನ್ನ ಎಲ್ಲ ವೀಡಿಯೋಗಳನ್ನು ಬೇಗನೆ ನೋಡ್ಬೋದು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ tata, bye, see you, love you all.